ಯಾವಾಗ ನಾನು ಆ ಕ್ಯಾಂಪಸ್ ಸೇರಿಕೊಂಡೆ, ನನಗೆ ನಿದ್ದೆ ಬರಲಿಲ್ಲ. ಅಂದರೆ ನಿದ್ದೆ ಮಾಡಬಾರ್ದು ಅಂತ ಹಳ್ಳಿನಲ್ಲೆಲ್ಲ ಹೇಳಿದ್ರು, ಎಲ್ಲ ಕತೆಗಳು ನಾನು ಕೇಳಿದ್ದೆ. ಹಾಗಾಗಿ ನಾನು ಮಲಗಲಿಲ್ಲ, ಹಾಗೆ ಕೂತ್ಕೊಂತಿದ್ದೆ. ಸೊಳ್ಳೆ ಪರದೆ ಕೆಳಗೆ ಸುತ್ತು ಸೊಳ್ಳೆ ಪರದೆ ಕಟ್ಟಿ ಹಾಗೆ ಕೂತ್ಕೊಂಡು ನೋಡೋದು. ನಿದ್ದೆ ಮಾಡಬಾರ್ದಲ್ಲ, ನಿದ್ದೆ ಮಾಡಿ ಸತ್ತೋಗ್ತಾರಂತೆ ಅಂತೇಳಿ ಕತೆಗಳು ಕೇಳಿದ್ದೆ. ಈ ವಿಚಾರವಾಗಿ ಏನು ಮಾಡಿದೆ, ಹಂಗೆ ನೋಡ್ತಾ ಇದ್ದೆ. ಒಂದು 10:30 ಆಯಿತು, ನಿದ್ದೆ ಬರೋಕ್ಕೆ ಶುರುವಾಯಿತು. ಆದರೂ ನಾನು ಕಣ್ಣು ಗಿಣ್ಣು ಅಂದ್ಕೊಂಡು ಹಂಗೆ ಕೂತ್ ನೋಡ್ತಿದ್ದೆ. 11 ಆಯಿತು. ಆ ಕಡೆಯಿಂದ ಒಂದು ಕೊರಡು ಥರ ಇತ್ತು. ಇಷ್ಟೊತ್ತಿರ್ಲಿಲ್ವಲ್ಲ, ಈ ಕೊರಡು ಎಲ್ಲಿಂದಿದೆ ಅಂತ ಸೆಂಟ್ರಿಗೆ ಹೇಳಿದೆ. ನೋಡಪ್ಪ, ಅದೇನೋ ಈ ಥರ ಕೊರಡು ಥರ ಇದೆ. ಇವನು ಹೋಗಿ ಜಾಡ್ಸ್ ಒದ್ದು, ಇಲ್ಲ ಸಾಕು ಕಟ್ಟಿಗೆ ಕೊರಡು ಅಂದ. ಆಮೇಲೆ ಅವನ ಪೀರಿಯಡ್ ಮುಗೀತು, ಸ್ವಲ್ಪ ಹತ್ರಕ್ಕೆ ಬಂತು ಅದು ಕೊರಡು. ನಾನು ಎದ್ದಿದ್ದೀನಲ್ಲ. ಆಮೇಲೆ ಹೇಳಿದೆ, ಏಯ್ ನೋಡ, ಅದೇನು ಹತ್ರಕ್ಕೆ ಬರ್ತಾಯಿದೆ, ಹೋಗಿ ನೋಡ್ದ. ಫಸ್ಟ್ ಇವನು ಒದ್ದ, ಇದು ಕೊರಡು ಸರ್ ಅಂದ. ಕೊರಡು ಅಂದರೆ ಮರ ಅದ ದಿಮ್ಮಿ ಇರುತ್ತಲ್ಲ, ಅದಕ್ಕೆ ಕೊರಡು ಅಂತ ಹೇಳ್ತಾರೆ. ಅಂದರೆ ಒಣಗಿರೋದು ಅದು. ಆ ಥರ ತಿಳಿದಿದ್ದಾನ ಅವನು. ಆಮೇಲೆ ಅದು ಹಿಂಗೆ ಮಿಸ್ಕಾಡಿದೆ, ಅದು ಹೆಬ್ಬಾವು. ಇವನು ಅದನ್ನು ಸರ್ ಕಟ್ಟಿಗೆ ಅದು ಕೊರಡು ಇದು ಅಂತ ಹಾಗೆ ಹೀಗೆ ಅಂದ್ಕೊಂಡು ಬಂದ. ಆಮೇಲೆ ನೋಡಿದ್ರೆ ಅದು ಹೆಬ್ಬಾವು, ದೊಡ್ಡ ಹೆಬ್ಬಾವು ಅದು. ಆ ಹೆಬ್ಬಾವದು ತಗೊಂಬಂದು ರೈಫಲಲ್ಲಿ ಹಿಡಿದು ಈ ಕಡೆ ಎಲ್ಲ ಇದು ಮಾಡಿದ್ರು. ಆಮೇಲೆ ಎಲ್ಲ ಜನ ಎದ್ಬಿಟ್ರು. ಎದ್ದಾಗ ಆ ಹೆಬ್ಬಾವನ್ನ ಇದು ಮಾಡಿ ಅವನು ಆ ಫಾರೆಸ್ಟ್ ಅವರು ಇವರಿದ್ರು ಆಗ ನಮ್ಮ ಗಲಾಟೆಗೆ ಎದ್ದು ಬಂದ್ರು ಅವರು, ಈ ಥರ ಹೆಬ್ಬಾವಿದೆ ಅಂತ. ಅವನು ತಗೊಂಬಂದು ಆ ಹೆಬ್ಬಾವನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀವಿ ಅಂತೇಳಿ ಅಲ್ಲಿ ಅದನ್ನು ಇದನ್ನ ಹಾಕಿ ಏನೋ ಒಂದು ಮೇಲೆ ಇದಾಕಿದ, ಗುಬ್ಬರಿಸಿ ಮೇಲೆ ಕಲ್ಲಿಟ್ಟ, ಬೆಳಗ್ಗೆ ಇದು ಮಾಡ್ತೀವಿ ಅಂತ. ಆಮೇಲೆ ಬೆಳಗ್ಗೆ ಬಂದು ಅದನ್ನು ಕಾಡಿಗೆ ಬಿಡಿಸಿದ್ರು ಅವರು. ಸೊ ಹೀಗಾಗಿ ಅಲ್ಲಿಂದ ಯಾವಾಗ ಹಾವು ಬಂತು ಸ್ವಲ್ಪ ನಿದ್ದೆ ಕೆಟ್ಟೋಯ್ತು. ಹಾಗೆ ಎತ್ಕೊಂಡು ಬೆಳಗಿನ ಜಾವ ಹಂಗೆ ಕೂತ್ಕೊಂಡು ಹಿಂಗೆ ತೂಡ್ಸಿದ್ದೆ. 1 ಅವರ್ 2 ಅವರ್ ನಿದ್ದೆ ಮಾಡಿಬಿಟ್ಟಿದ್ದೀನಿ ಹಂಗೆ ಗೋಡೆಗೆ ಒರಗ್ಕೊಂಡು. ಆಮೇಲೆ ಬೆಳಗ್ಗೆ ಎದ್ದು ಅಲ್ಲೂ ಜನ ಅಂತ 7 ಗಂಟೆ ಆಯಿತು. ಅಲ್ಲೂ ಜನ ಅಂತ ಹಿಂಗೆ ಎದ್ದಳಕ್ಕೆ ಹೋದ್ರೆ ಕಾಲೇ ಎದ್ದಳಕ್ ಆಗ್ತಾ ಇಲ್ಲ, ಎಡಗಾಲು. ನೋಡಿದ್ರೆ ಆನೆ ಕಾಲು ದಪ್ಪ ಊದ್ಕೊಂಡ್ಬಿಟ್ಟಿದೆ. ನಾನೀಗೇನೋ ಜೀವ ಬಂತು, ಆದ್ರೆ ಈ ಕಾಲು ನೋಡಿದ್ರೆ ಹಿಂಗಾಗೋಯ್ತಲ್ಲ ಅಂತೇಳಿ ನನಗೆ ಭಯ ಆಗೋಯ್ತು. ಸೇಮ್ ಒಂದು ಇಷ್ಟು ದಪ್ಪ ಆಗ್ಬಿಟ್ಟಿದೆ ಕಂಬದ ಥರ. ನಾನು ಅದುವರೆಗೂ ನನಗೆ ನೋವು ಕಂಡಿಲ್ಲ, ಏನೂ ಇಲ್ಲ, ನಾನು ನೋಡ್ಕೊಂಡು ಇಲ್ಲ, ಹಂಗೆ ನಿದ್ದೆ ಮಾಡ್ತಾ ಇದ್ದೀನಿ, ಹಂಗೆ ಬಂದ್ಬಿಟ್ಟಿದೆ, ದಪ್ಪ ಆಗಿದೆ. ಬೆಳಿಗ್ಗೆ ರಾತ್ರಿ ಟೈಮ್ ಏನು ಗೊತ್ತಾಗಿಲ್ಲ. ಅಲ್ಲಿಂದ ಏನು ಮಾಡಿದ್ರು, ಈ ಥರ ಆಗ್ಬಿಟ್ಟಿದೆ ಅಂತ. ಅಷ್ಟೊತ್ತಿಗೆ ನಮ್ಮ ಪೊಲೀಸ್ ವೆಹಿಕಲ್ ಬಂತು. ನೈಟ್ ಬರೋಕ್ಕಾಗಲ್ಲ, ಮಳೆ, ಅದರಿಂದ ಬೆಳಗ್ಗೆ ಬರ್ತೀವಿ ಅಂತ ಹೇಳಿ ಮಾಕುಟ್ಟದಿಂದ ಮೆಸೇಜ್ ಮಾಡಿದರು. ಬೆಳಗ್ಗೆ ಒಂದು 8-9 ಗಂಟೆಗೆ ಬಂತು ಜೀಪು. ಅದರಿಂದ ಎತ್ಕೊಂಡೋದ್ರು ನನ್ನ, ಆ ಜೀಪಲ್ಲಿ ಇಟ್ಟರು. ಅಂದರೆ ದೇವ್ರು ಎಷ್ಟು ದೊಡ್ಡವನು ಅನ್ನೋಕ್ಕೆ, ಜೀಪ್ ಬಂದಾಗ ಆ ಜೀಪಲ್ಲಿ ಕರ್ಕೊಂಡೋಗಿ ಅಲ್ಲಿ ಇಟ್ಟಾಗ ನನ್ನ ಮಾಕುಟ್ಟಕ್ಕೆ ಕರ್ಕೊಂಬರ್ಬೇಕು ಅಲ್ಲಿಂದ, ಕೋಳಿಮುಕ್ಕಿ ಚೆಕ್ ಪೋಸ್ಟಿಂದ ಕರ್ಕೊಂಬರ್ಬೇಕಾದ್ರೆ ಅಲ್ಲಿ ಕೂಟುಪಳೆ ಅಂತ ಸಿಗ್ತದೆ.
ಅದು ಕೇರಳ, ಈ ಮಾಕುಟ್ಟದಿಂದ ಒಂದು 2 ಕಿಲೋಮೀಟ್ರ್ ಹಿಂದೆನೇ ಇದೆ ಅದು. ಆ ಕಡೆಯಿಂದ ಬರುವಾಗ ಜೀಪ್ ನಿಲ್ಲಿಸ್ಬಿಟ್ಟು ಇವ್ರು ತಿಂಡಿ ಮಾಡೋಣ, ಕಾಫಿ ಕುಡಿಯೋಣ ಅಂತ ಇಳಿದ್ರು ಇವರು. ಇಳಿಯುವಾಗ ಒಂದು ಅಜ್ಜಿ ನೋಡ್ಬಿಡ್ತು ನನ್ನ ಜೀಪ್ ಇಳಿಯುವಾಗಿತ್ಲಾಗೆ ನನ್ನ ಕಾಲು ನೋಡ್ಬಿಡ್ತು. ಕಾಲು ನೋಡಿದ ತಕ್ಷಣ ಆ ಕಡೆ ಹೋದವಳು ಪಾಪ ಬಿಳಿ ಸೀರೆ ಅಜ್ಜಿ, ಅಟ್ ಅಬೌಟ್ ಒಂದು 60 ವರ್ಷ 65 ವರ್ಷ ಆಗಿರ್ಬೇಕಾಗ್ಲೇ. ಹಿಂಗೆ ಬರ್ತಿದ್ದಂಗೆನೆ ತಕ್ಷಣ ಹಿಂದಕ್ಕೆ ಬಂದ್ಲು. ಎನ್ನ ಪಾಂಬಡ್ಸಿರ್ಕದ ಅಂತ ಕೇಳ್ತು. ಆಮ ಅಜ್ಜಿ ಅಂದೆ. ಸ್ವಲ್ಪ ಸ್ವಲ್ಪ ತಮಿಳು ಎಲ್ಲ ಬರ್ತಿತ್ತು ನನಗೆ. ಆಮ ಅಜ್ಜಿ, ಏ ಕಂದ ಬಾಯಿಡ್ ಅಲ್ಲೇ ಇತ್ತು ಸೇರ್ಕೊತ್ತು. ನೀನು ಎಲ್ಲಿ ಹೋಗ್ತೀಯ? ಬೆಂಗಳೂರು ಹೋಗ್ತೀನಿ. ಪೋವಾದು ಬೆಂಗಳೂರಿಗೆ ಹೋಗ್ಬೇಡ ಅಂದ್ಬಿಡ್ತು. ನನ್ನ ಮಾತು ಕೇಳು, ಹೋಗ್ಬೇಡ, ನಾನೆಲ್ಲ ಹುಷಾರು ಮಾಡ್ತೀನಿ, ನೀನು ದುಡ್ಡು 5 ರೂಪಾಯಿ ಕೊಡಬೇಡ ಅಂತ. ಅಷ್ಟೊತ್ತಿಗೆ ನನಗೆ ತಿಂಡಿ ಗಿಂಡಿ ತಿರ್ಗಾ ಕೊಟ್ಟರು, ಕಾಫಿ ಕುಡ್ದೆ. ಅವ್ರು ಬಂದರು ಡ್ರೈವರು ಇವರೆಲ್ಲ. ಆಮೇಲೆ ಹೇಳ್ದೆ ಹಿಂಗೆ ಹಿಂಗೆ ಅಂತ. ಸರಿ ಆಯ್ತು ಸರ್, ನೀವು ಅಲ್ಲಿ ಹೋಗಿ ಇವ್ರಿಗೆ. ಜೀಪ್ ಸೀದಾ ಅವ್ರ ಮನೆ ಹತ್ರನೇ ಅಜ್ಜಿನ ಕೂರಿಸ್ಕೊಂಡು ಹೋಯ್ತು. ಆ ಅಜ್ಜಿ ನನಗೆ ಕಾಲಿಗೆ ಔಷಧಿ ಕೊಟ್ಟರು, ಗಂಧದಲ್ಲಿ ಔಷಧಿ, ಅದು ಗಂಧದ ತೆಗೆದುಬಿಟ್ಟು ಅದಕ್ಕೆ ಏನು ಹಾಕಿರೋ ಗೊತ್ತಿಲ್ಲ, ಫುಲ್ ಎಲ್ಲ ಉಜ್ಜಿಬಿಟ್ರು. ಉಜ್ಜಿಬಿಟ್ಟು ನೀನು ಬೆಳಿಗ್ಗೆ ಬಾ, ಹೋಗ್ಬೇಡ ಬೆಂಗಳೂರಿಗೆ ಅಂದರು. ಉಜ್ಜಿರು ಎಲ್ಲ ಆಯಿತು. ಅಲ್ಲಿಗೆ ಹೋಗ್ತೀನಿ ಮಾಕುಟ್ಟಕ್ಕೆ, ಅಲ್ಲಿ ಫಾರೆಸ್ಟ್ನವ್ರು ಅವರು ಎಲ್ಲ ಇದಾರಲ್ಲ, ಅಲ್ಲಿ ಹೋಗಿದೆ. ಅಲ್ಲಿ ಕ್ಯಾಂಪ್ ಹತ್ರ ಮಲಗಕ್ಕೆ, ಅಂದರೆ ಇಲಾಖೆದು ಇದಿತ್ತಲ್ವಾ, ನಮ್ಮನ್ನು ಚೆನ್ನಾಗಿ ನೋಡ್ಕೊ ಬರ್ತಿದ್ರು. ಅದ್ರಾಗ ಬೇರೆ ವೈರ್ಲೆಸ್ಸಲ್ಲಿ ಇರೋದ್ರಿಂದ ಇನ್ನೂ ಹೆಚ್ಚು ಸ್ವಲ್ಪ ಇದಿತ್ತು. ಯಾಕಂದರೆ ಹೈಯರ್ ಆಫೀಸರ್ಸ್ ತಾನೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು. ಅಲ್ಲಿ ಚೆನ್ನಾಗಿ ಒಳ್ಳೆ ಫುಡ್ಡು ಅದು ಇದೆಲ್ಲ ರೆಡಿ ಮಾಡಿದರು. ಒಂದು ಈ ಕಾಲು ನೋಡಿದ್ರು. ನೋಡಿದ ತಕ್ಷಣ ಒಬ್ಬ ಫಾರೆಸ್ಟ್ರಂದ, ಆಪ್ರೇಟರ್ದು ಕಾಲು ಕಟ್ಟಾಗಲೇಬೇಕು ಅಂತ. ಯಾಕೆ ಅಂತ ಇನ್ನೊಬ್ಬ ಕೇಳೋದ. ನಮ್ಮೂರಲ್ಲಿ ಹಿಂಗೆ ಕಡಿದು ಕೊನೆಗೆ ಅದನ್ನು ಕತ್ತರಿಸ್ಬಿಟ್ರು ಕಾಲು ಅಂತ. ಈಗ ನಾನು ಪ್ರಾಣ ಬದುಕಿದ್ದೀನಿ, ಕಾಲು ಕತ್ತರಿಸಿದ್ರೆ ಹಂಗೆ ನನ್ನ ಜೀವನ ಇಷ್ಟೇನೋ ಅಂತ ತುಂಬ ಆಲೋಚನೆ ಆಯ್ತು. ಅವತ್ತು ನೈಟ್ ನಿದ್ದೆನೇ ಬರಲಿಲ್ಲ, ಕಾಲೇ ಕತ್ತರಿಸ್ಬೇಕು ಅಂದ್ಬಿಟ್ಟ ಅವನು. ಸೊ ಹೀಗಾಗಿ ನನಗೆ ತುಂಬ ಬೇಜಾರಾಯ್ತು, ಏನಪ್ಪ ಇದು ಪ್ರಾಣ ಉಳಿತು ಕಾಲು ಕಟ್ಟಂತನಲ್ಲ ಅಂತ. ಬ್ಯಾಚುಲರ್ ನಾನು ಆಗ, ನನ್ನ ಏಜ್ ಎಷ್ಟು, ಒಂದು 25 ವರ್ಷ ಇರ್ಬೋದು ಹೈಯೆಸ್ಟ್, 25 ವರ್ಷದ. ಅಲ್ಲಿಂದ ಏನು ಮಾಡಿದೆ, ದೊಡ್ಡ ಸಮಸ್ಯೆ ಆಯ್ತಲ್ಲ ಅಂತಿದ್ದೆ. ಸರ್ ಬೆಳಕರಿತು, ಬೆಳಕರಿ ಅಷ್ಟೊತ್ತಿಗೆ ನನ್ನ ಕಾಲು ಅರ್ಧ ಕಡಿಮೆ ಆಗಿಬಿಟ್ಟಿತ್ತು. ಓ ಸ್ವಲ್ಪ ಧೈರ್ಯ ಬಂತು, ಕುಂಟು ಕುಂಟ್ಕೊಂಡು ಅಡ್ಡಾಡಕ್ಕೆ ಶುರುವಾದೆ ನಾನು. ಅಲ್ಲಿಂದ ಬೆಳಗ್ಗೆ ಜೀಪಲ್ಲಿ ಕರ್ಕೊಂಡು ಆ ಅಜ್ಜಿ ಹತ್ರ ಹೋದ್ರು. ಆ ಅಜ್ಜಿ ತಿರ್ಗಿ ಅದೇ ಥರ ಮಾಡ್ತು, ಬಂತು. ನೀನು ಹೋಗ್ಬೇಡ 3 ದಿನ ಅಂದಿತ್ತಲ್ಲ, ಬಂದೆ. ಸೊ ಮಾರನೇ ದಿನ ಹೋಗೋ ಅಷ್ಟೊತ್ತಿಗೆ ಇನ್ನೂ ಕಡಿಮೆ ಆಗಿಬಿಟ್ಟಿತ್ತು. ತಿರ್ಗಿ ಇನ್ನೊಂದು ದಿನ ಹೋದೆ, ಆ ದಿನ ಎಲ್ಲ ಮಾಡಿ ನನಗೆ ಒಂದು ಹಾರ್ಲಿಕ್ಸ್ ಬಾಟ್ಲಿನಲ್ಲಿ ಆ ಗಂಧದ್ದು ಇದನ್ನು ಹಾಕಿ ಕೊಟ್ಟರು. ಇದನ್ನು ನೀನು ಬೆಂಗಳೂರಿಗೆ ಹೋದ್ಮೇಲೆ ಉಜ್ಜಿಕೋ ಅಂತ. ಸರಿ ಅಜ್ಜಿ ಅಂದೆ. ನನ್ನ ಹತ್ರ ದುಡ್ಡಿತ್ತಲ್ಲ, ಅದೆಷ್ಟು ಕೊಟ್ಟನ ಗೊತ್ತಿಲ್ಲ, ದುಡ್ಡಿತ್ತು ನನ್ನ ಹತ್ರ 565 ರೂಪಾಯಿ, 50 650 ಎಷ್ಟೋ ಇತ್ತು, ಮೋಸ್ಟ್ಲಿ 50-100 ಕೊಟ್ಟಿರ್ತೀನಿ. ಸೊ ಅದು ನಾನು ಬಂದೆ. ಮಾರನೇ ದಿನ ನನಗೆ ಬೆಂಗಳೂರಿಗೆ ಬರೋಕ್ಕೆ ಆದೇಶ ಆಗಿತ್ತು. ಸೊ ನಾನು ಬೆಂಗಳೂರಿಗೆ ಬಂದೆ. ಬಂದು ರಜದಲ್ಲಿದ್ದೆ. ಇದನ್ನೆಲ್ಲ ಬಳ್ಕೊಂಡು 2-3 ದಿನ ಆದಮೇಲೆ ಜಾನ್ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲಿಗೆ ಹೋದೆ. ಹೋಗ್ಬಿಟ್ಟು ನಂದು ಈ ಥರ ಇದೆ, ನನ್ನ ದೇಹದಲ್ಲಿ ಏನಾದ್ರು ಪಾಯ್ಸನ್ ಅದು ಇದು ಏನಾದ್ರು ಇದೆಯಾ, ಇವೆಲ್ಲನೂ ನಾನು ಲೈಫ್ ಕ್ವಶನ್ ಅಲ್ವಾ, ಎಲ್ಲ ಫುಲ್ ಬ್ಲಡ್ ಗಿಡ್ ಎಲ್ಲ ಚೆಕ್ ಮಾಡಿ ಅವರು ವರದಿ ಕೊಟ್ಟರು. ಇಲ್ಲ, no, you are all right ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅವಾಗ ಮೆಸೇಜ್ ಹೋಗಿದೆ ನಮ್ಮೂರಿಗೆ, ನಿಮ್ಮ ಮಗನಿಗೆ ಯಾವ ಕಡ್ದಿತ್ತು ಹಾಗೆ ಹೀಗೆ ಅಂತ. ಟೆಲಿಗ್ರಾಮ್ ಏನೋ ಮಾಡೋರು ಇಲಾಖೆದವರು, ಬದುಕಿದ ಹೋದ್ರೆ ತಪ್ಪಾಗುತ್ತಂತ ಏನೋ ಒಂದು ಹೇಳಿರ್ಬೇಕು. ಆವಾಗ ನಮ್ಮ ತಂದೆಯವ್ರು ಹುಡುಕೆ ಬಂದ್ಬಿಟ್ರು ನನ್ನ. ಏನೋ ಮಗನೇ ನಿನಗೆ ಹಾವು ಕಡ್ದಿದೆ ಅಂತ ಒಬ್ಬರು ಹೇಳಲಿಲ್ಲ, ಟೆಲಿಗ್ರಾಮ್ ಬಂದಿತ್ತು. ಇಲ್ಲಪ್ಪ ಎಲ್ಲ ಚೆನ್ನಾಗಿದ್ದೀನಿ, ಅದಕ್ಕೆ ನಾನು ಏನು ಹೇಳಲಿಲ್ಲ, ಊರಿಗೆ ಬರೋಣ ಅಂತಿದ್ದೆ ಅಂತ ಹೇಳಿದೆ. ಸೊ ಅಷ್ಟಾಯಿತು. ಅದಾದಮೇಲೆ ನಾನು ನಮ್ಮ ತಂದೆಯವ್ರ ಜೊತೆಗೆ ಊರಿಗೆ ಹೋದೆ, ರಜಾದಿದ್ನಲ್ಲ ಊರಿಗೆ ಹೋದೆ. ಸೊ ಊರಲ್ಲೇ ಇದ್ದೆ, ಒಂದು ವಾರ 10 ದಿನ ಇದ್ದೆ. ಸೊ ಬಂದ ಮೇಲೆ ನಾನು ಅಲ್ಲಿಂದ ಬೆಂಗಳೂರಿಗೆ ಬಂದೆ. ಬಂದಾಗ ನನ್ನ ಜೀವನದ ಕ್ರಮ ಏನು, ಇಷ್ಟೇನ ಜೀವನ, ಇನ್ನು ಮುಂದಕ್ಕಿದೆಯಾ ಅಂತೇಳಿ ನಾನು ಹಲವಾರು ಆಲೋಚನೆ ಮಾಡೋಕ್ಕೆ ಶುರುವಾದೆ. ಸೊ ಈಗಿದ್ರೆ ನೋಡಿ ಈ ಥರ ಆಗ್ತದೆ, ಏನಾದ್ರು ಮಾಡಬೇಕು ಅಂತ. ಅಲ್ಲಿ ಒಂದು ನನಗೆ ಒಂದು ಜ್ಞಾನೋದಯ ಆಯ್ತು ಸರ್. ಮಾಕುಟ್ಟದಲ್ಲಿ ಬಿದ್ದಪ್ಪ ಅಂತ ಒಬ್ಬ ಇನ್ಸ್ಪೆಕ್ಟರ್ ಇದ್ರು. ನನಗೆ ಅಲ್ಲಿ ಜ್ಞಾನೋದಯ ಆಯಿತು. ಈ ಕಾಲು ಇದಾದಾಗ ನನಗೆ ಜೀಪಲ್ಲಿ ಕರ್ಕೊಂಡು ಹೋಗ್ತಿದ್ರಲ್ಲ, ಅವ್ರದ್ದೇ ಜೀಪು, ಕರ್ಕೊಂಡು ಹೋಗುವಾಗ ನನಗೆ ಜ್ಞಾನೋದಯ ಆಯಿತು. ಅವರು 3 ಸ್ಟಾರ್, ಈಗ ನಾನು 3 ಸ್ಟಾರ್ ಇದಾವಲ್ಲ ಅದೇ ಥರ ಅವಾಗಲೇ ಇನ್ಸ್ಪೆಕ್ಟರ್ ಅವ್ರು ಬಿದ್ದಪ್ಪ ಅಂತ. ಅವ್ರೇನು ಹೇಳಿದ್ರು, ಕುಡ್ಕೊಂಡು ಜೀಪಲ್ಲಿ ಸುಮ್ಮನೆ ಬಿದ್ಕೊಂಡಿರೋದು ಆ ರೂಮಲ್ಲಿ, ಫುಲ್ 24 ಅವರ್ ಡ್ರಿಂಕರ್. ಇಂಥವ್ರಿಗೆ 3 ಸ್ಟಾರ್ ಕೊಟ್ಟಿದಾರಲ್ಲಪ್ಪ ದೇವ್ರೇ, ನಮಗೇನು ಸಿಗಲ್ವಾ ಇವು, ನಮಗೇನು ಆಪರ್ಚುನಿಟಿನೇ ಇಲ್ವಾ ಅಂತ ಯೋಚಿಸ್ತಿದ್ದೆ. ಅದಕ್ಕೆ ಮೇಯ್ನ್ ದ್ವಾರ ಏನು, ಡಿಗ್ರಿ ಮಾಡಬೇಕು. ಈಗ ಡಿಗ್ರಿ ಹೆಂಗೆ, ನಮಗೇನು ಗೊತ್ತೇ ಇಲ್ವಲ್ಲ ಡಿಗ್ರಿದು. ಸೊ ನಾನೇನು ಮಾಡಿದೆ, ಒಂದು ಕೆಲಸ ಮಾಡಿದ್ದೆ. ಹೇಗೆ ಅಂದರೆ, 20 ದಿನ ಟ್ರೈನಿಂಗಲ್ಲಿ ಆಬ್ಸೆಂಟ್ ಆಗಿ PUC ಕಟ್ಬಿಟ್ಟಿದ್ದೆ. 75 ನವಂಬರ್ಗೆ ನಾನು ಬಂದಾಗ ಎಕ್ಸಾಮ್ ಫೀಸ್ ಕಟ್ಟಿದ್ದೆ, PUC ಆಗ್ಬಿಟ್ಟಿತ್ತು ನಂದು ಇದು. ಈಗ ನಾನು ಡಿಗ್ರಿ ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂತ ಸಲಹೆ ಕೇಳಿದ್ರೆ ಎಲ್ಲ ಅವರೇ ಇದ್ದಾರೆ, ಯಾರೂ ನಮಗೆ ತಿಳುವಳಿಕೆ ಕೊಡೋರೇ ಇರಲಿಲ್ಲ. ಅಲ್ಲಿಂದ ಯಾರೋ ಹೇಳಿದ್ರು, ಶೇಷಾದ್ರಿಪುರಂ ಹತ್ರ ಹೋಗು, ಅಲ್ಲಿ ICICದು ಮಾಹಿತಿ ಕೊಡ್ತಾರೆ, ಇದು ಮೈಸೂರು ಯೂನಿವರ್ಸಿಟಿದು ಅಂತ. ಅವ್ರನ್ನ ಕೇಳಿದೆ, ಇಲ್ಲ ನೀವು ಮೈಸೂರು ಯೂನಿವರ್ಸಿಟಿನಲ್ಲಿ ಜ್ಞಾನಗಂಗೋತ್ರಿ ಅಂತಿದೆ, ಆ ಕಾಲೇಜಿಗೆ ಹೋಗಿ ಅಲ್ಲಿ institute of correspondence course Manasa Gangotri ಅಂತಿದೆ, ಅಲ್ಲಿ ಹೋಗಿ ಅಂತ ಹೇಳಿದ್ರು. ಸೀದಾ ಬಂದೆ.
Chitraloka, Chitraloka.